ಸ್ವಾಗತ ವೀಕ್ಷಕರೇ ಗುರುವಾರ ವೀಕ್ಷಕರೇ ಅರಿಶಿನದಿಂದ ಗುರುವಾರ ದಿನ ಅರ್ಶನದಿಂದ ಹೀಗೆ ಮಾಡಿ ನಿಮ್ಮ ಮನೆಯಲ್ಲಿ ವೀಕ್ಷಕರೇ ನಿಮ್ಗೆ ಗೊತ್ತಿದೆ ನಿಮ್ಗೆ ಆ ಮನೆಯಲ್ಲಿ ಅರ್ಶಿಣ ಇದ್ದೇ ಇರುತ್ತೆ ಅಡುಗೆಗೆ ಉಪಯೋಗ ಮಾಡುವಂತ ಅರ್ಶನದಿಂದ ಅದನ್ನು ಗುರುವಾರ ದಿನ ಈ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಅನ್ನೋದಿರೋದಿಲ್ಲ ಆರ್ಥಿಕ ಸಮಸ್ಯೆಗಳು ಕಾಡೋದಿಲ್ಲ ಮತ್ತೆ ನಿಮಗೆ ಗೊತ್ತಿಲ್ದಂಗೆ ಏನು ಖರ್ಚುಗಳು ಆಗ್ತಾ ಇರುತ್ತೆ ನೋಡಿ ಎಷ್ಟು ದುಡಿತೀರಿ ಒಂದು ರೂಪಾಯಿ ಕೈಲಿ ಉಳಿತಾ ಆಗ್ತಾ ಇಲ್ಲ ಮನೆಯಲ್ಲಿ ಜಗಳ ಕಿರಿಕಿರಿ ಅಥವಾ ಏನಾದರೂ ಕೆಟ್ಟ ದೃಷ್ಟಿಗಳು ವಾಮಾಚಾರ ಮಾಟ ಮಂತ್ರ ನಿಮ್ಮ ಮನೆಯಲ್ಲಿ ಏನಾದರೂ ಬಿದ್ದಿದೆ ಅನ್ನೋದು ನಿಮಗೆ ಅನ್ಸಿದ್ರೆ ವೀಕ್ಷಕರೇ ಟೆನ್ಷನ್ ಮಾಡೋ ಅಗತ್ಯ ಇಲ್ಲ ಗುರುವಾರದಂದು ಅರಿಶಿಣದಿಂದ ಅಡುಗೆ ಅರಿಶಿಣದಿಂದ ಹೀಗೆ ಮಾಡಿ ನಿಮ್ಮ ಮನೆಯಲ್ಲಿ ಸಮಸ್ಯೆ ಅನ್ನೋದು ಕಾಣೋದಿಲ್ಲ ವೀಕ್ಷಕರೇ ಗುರುವಾರದಂದು ನಿಮ್ಮ ಮನೆಗೆ ಏನಾದರೂ ಆರ್ಥಿಕ ಸಮಸ್ಯೆಗಳು ಏನಾದರೂ ಕಾಡ್ತಾ ಇದ್ರೆ ಗುರುವಾರ ಅರಶ ತಗೊಂಡು ನಿಮ್ಮ ಮನೆಯ ಎಲ್ಲ ಮಂದಿ ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತೀರಿ ಹಣೆಗೆ ಈ ಅರ್ಶಿಣದಿಂದ ಒಂದು ಒಂದು ತಿಲಕವನ್ನ ಇಟ್ಕೋಬೇಕು ಅರ್ಶಿಣದ ತಿಲಕ ಎಲ್ಲ ಮಂದಿನೂ ಇಟ್ಕೋಬೇಕು ಮನೆಯಲ್ಲಿ ಯಾರ್ಯಾರು ಇರ್ತೀರಿ ಅದನ್ನು ಇಟ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಆಗುವಂಥ ಆರ್ಥಿಕ ಸಮಸ್ಯೆಗಳು ಜಗಳ ಕಿರಿಕಿರಿ ಏನಾದರೂ ಕೆಟ್ಟ ದೃಷ್ಟಿ ಬೇರೆಯವರ ದೃಷ್ಟಿ ಏನಾದರೂ ಬಿದ್ದಿದ್ರೆ ಇದಕ್ಕೆ ಪರಿಹಾರ ಆಗುತ್ತೆ ಇಲ್ಲ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ಮನೆಯಲ್ಲಿ ಕಿರಿಕಿರಿ ಜಗಳ ಆಗ್ತಾ ಇದೆ ಆಮೇಲೆ ಎಷ್ಟು ದುಡಿದ್ರು ವ್ಯಾಪಾರದಲ್ಲಿ ಒಂದು ಲಾಭಾಂಶ ಬರ್ತಾ ಇಲ್ಲ ಅಂದ್ರೆ ಅರಿಶಿಣದ ನೀರಿನಲ್ಲೇ ನೀರನ್ನಲ್ಲೇ ಅರಶಿಣವನ್ನ ಸೇರಿಸಿ ಸ್ನಾನ ಮಾಡಬೇಕು ಇಲ್ಲ ಅರಿಶಿಣದ ನೀರನ್ನ ನಿಮ್ಮ ಮನೆಯ ಪ್ರತಿಯೊಂದು ದಿಕ್ಕಿಗೂ ಅಹ್ ಚಿಮಿಸ್ಬೇಕು ಇದರಿಂದ ಮಾಡೋದ್ರಿಂದ ಏನಾಗ್ತದೆ ಗುರುವಾರ ದಿನನೇ ಮಾಡ್ಬೇಕಿದ ಅರ್ಶಿಣದ ನೀರನ್ನು ಸ್ನಾನ ಮಾಡಬೇಕು ಇದರಿಂದ ನಿಮ್ಮ ಮನೆಯಲ್ಲಾಗುವಂಥ ಕೆಟ್ಟ ದೃಷ್ಟಿಗಳಾಗಲಿ ಹಣದ ಸಮಸ್ಯೆ ಆರ್ಥಿಕ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ ವೀಕ್ಷಕರ ಕೇವಲ ಒಂದು ಅರ್ಶಿಣದಿಂದ ನಮ್ಮ ಮನೆಯಲ್ಲೇ ಅಡುಗೆಗೆ ಯೂಸ್ ಮಾಡುವಂಥ ಅರ್ಶಿಣದಿಂದ ನಮ್ಮ ಮನೆಯಲ್ಲಾಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು ವೀಕ್ಷಕರೇ ಈ ಒಂದು ತಂತ್ರವನ್ನು ಫಾಲೋ ಮಾಡಿ ನಿಮ್ಮ ಮನೆಯಲ್ಲಾಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ ಧನ್ಯವಾದ